ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದೆ. ಇವತ್ತು ವಿಶೇಷವಾಗಿ ಆನೆಗಳ ಸಮ್ಮುಖದಲ್ಲಿ ಹಾಗೂ ಅಶ್ವರೋಹಿ ದಳದ ಸಮ್ಮುಖದಲ್ಲಿ ಕುಶಾಲತೋಪು ಸಿಡಿಮದ್ದು ತಾಲೀಮನ್ನು ನಡೆದಿದ್ದನ್ನು ನಾವು ಗಮನಿಸ್ತೀವಿ. ಸದ್ಯ ಇವತ್ತು ಕುಶಾಲತೋಪು ಸಿಡಿಮದ್ದು ನಡೆದಂಥ ಸ್ಥಳದಲ್ಲಿ ನಾನಿದ್ದೇನೆ. ನಾವು ಗಮನಿಸ್ಬೋದು, ಈಗ ನಾವು ನೋಡ್ತಾ ಇರುವಂಥ ಈ ಫಿರಂಗಿಗಳನ್ನು ಬಳಸಿ ವಿಶೇಷವಾಗಿ ತಾಲೀಮನ್ನು ನಡೆಸೋದನ್ನು ಕೂಡ ನಾವು ಗಮನಿಸ್ತೀವಿ. ಪ್ರತಿ ವರ್ಷವೂ ಕೂಡ ದಸರಾ ಆನೆಗಳನ್ನು ತಾಲೀಮಿಗೆ ಕರ್ಕೊಂಡು ಕರ್ಕೊಂಡೋಗ್ಲಾಗುತ್ತೆ. ಬಂದಿರುವಂಥ ಹದಿನಾಲ್ಕು ಆನೆಗಳನ್ನು ಕೂಡ ಪ್ರತಿನಿತ್ಯ ತಾಲೀಮಿಗೆ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಜನಗಳು ಕೂಡ ಅದ್ಧೂರಿ ಜನಗಳು ದಸರಾಗೂ ಮುಂಚೆ ಸೇರ್ತಾ ಇರುವಂಥ ದೃಶ್ಯಾವಳಿಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ ಪ್ರತಿನಿತ್ಯ ಕೂಡ. ಆದರೆ ಇವತ್ತು ವಿಶೇಷವಾಗಿ ಮೈಸೂರಿನ ಅರಮನೆ ಮೈದಾನದ ಮುಂಭಾಗ ಇರುವಂಥ ಏನು ಎಕ್ಸಿಬಿಷನ್ ಮೈದಾನ ಏನಿದೆ ಅಲ್ಲಿ ವಿಶೇಷವಾಗಿ ಈ ತಾಲೀಮು ಸಿಡಿಮದ್ದಿನ ತಾಲೀಮು ನಡೆದಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಬಂದಿರುವಂಥ ಹದಿನಾಲ್ಕು ಆನೆಗಳು ಕೂಡ ಏನು ಈ ಒಂದು ವಸ್ತು ಪ್ರದರ್ಶನದ ಆವರಣ ಆವರಣದಲ್ಲಿ ಬಂದು ಈ ಒಂದು ಸಿಡಿಮದ್ದಿನ ತಾಲೀಮಿನಲ್ಲಿ ಭಾಗಿಯಾಗಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಸಿಡಿಮದ್ದಿನ ತಾಲೀಮು ಅಂದ ಕೂಡಲೇ ನಮಗೆ ನೆನಪಾಗುವಂಥದ್ದೇನೆ ದಸರಾ ಜಂಬೂ ಸವಾರಿ. ಜಂಬೂ ಸವಾರಿ ದಿನ ಸಿಡಿಸುವಂಥ ಸಿಡಿಮದ್ದಿಗೆ ಆನೆಗಳು ಬೆಚ್ಚಬಾರ್ದು, ಯಾವುದೇ ನಿಟ್ಟಿನಲ್ಲಿ ಅವಘಡಗಳು ಸಂಭವಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೂರ್ವಭಾವಿ ತಯಾರಿಯಾಗಿ ಈ ವಿಶೇಷವಾದಂಥ ಸಿಡಿಮದ್ದಿನ ತಾಲೀಮನ್ನು ಪ್ರತಿ ವರ್ಷವೂ ಕೂಡ ಮಾಡೋದನ್ನು ನಾವು ಗಮನಿಸ್ತೀವಿ. ಇದು ಮೊದಲ ಹಂತದ ಸಿಡಿಮದ್ದಿನ ತಾಲೀಮನ್ನು ನಾವು ಇವತ್ತು ಗಮನಿಸಿದ್ವಿ. ನಡೆದಂಥ ಮೂರು ರೌಂಡ್ಗಳಲ್ಲೂ ಕೂಡ ಆನೆಗಳು ಸುಲಲಿತವಾಗಿ ನಿಂತಿದ್ದನ್ನು, ಯಾವುದೇ ನಿಟ್ಟಿನಲ್ಲಿ ಬೆಚ್ಚದೇ ಇರೋದನ್ನು ಕೂಡ ನಾವು ಗಮನಿಸಿದ್ವಿ. ಇವತ್ತು ನಾವು ನೋಡ್ತಾ ಇರುವಂಥ ಪೊಲೀಸ್ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಬಂದಂಥ ಅಶ್ವರೋಹಿ ದಳವೂ ಕೂಡ ಒಂದು ಪ್ರಮುಖ ಸ್ಥಾನವನ್ನು ಪಡ್ಕೊಂಡಿದೆ. ಯಾಕಂದರೆ ದಸರಾ ಸಂದರ್ಭದಲ್ಲಿ ಅಶ್ವರೋಹಿ ದಳವೂ ಕೂಡ ಒಂದು ಪ್ರೊಸೆಷನ್ನಲ್ಲಿ ಭಾಗಿಯಾಗೋದನ್ನು ಕೂಡ ನಾವು ಗಮನಿಸ್ತೀವಿ. ಅದೇ ನಿಟ್ಟಿನಲ್ಲಿ ಈ ಬಾರಿ ಏನು ನಡೀತಾ ಇರುವಂಥ ಈ ತಾಲೀಮಿನಲ್ಲಿ ಅಶ್ವರೋಹಿ ದಳವೂ ಕೂಡ ಭಾಗಿಯಾಗೋದನ್ನು ಕೂಡ ನಾವು ಗಮನಿಸ್ತೀವಿ. ಆನೆಗಳಂತೂ ಯಾವುದೇ ನಿಟ್ಟಿನಲ್ಲೂ ಬೆಚ್ಚದೆ ಹೆದರದೆ ನಿಂತಿದ್ದ ಸಂದರ್ಭಗಳನ್ನು ಕೂಡ ನಾವು ಗಮನಿಸಿದ್ವಿ. ಯಾಕಂದರೆ ಪ್ರತಿ ವರ್ಷವೂ ಕೂಡ ಈ ಒಂದು ತಾಲೀಮಿನಲ್ಲಿ ಹೊಸದಾಗಿ ಬರುವಂಥ ಆನೆಗಳಾಗಿರ್ಬೋದು, ಈಗಾಗಲೇ ದಸರಾದಲ್ಲಿ ಭಾಗಿಯಾಗಿರುವಂಥ ಆನೆಗಳು, ಪ್ರಾಕ್ಟೀಸ್ ಆಗಿರೋ ಆನೆಗಳು ಕೂಡ ಬೆಚ್ಚುವಂಥ ಸಂದರ್ಭಗಳು ಹೆಚ್ಚಾಗಿರುತ್ತೆ, ಹೆದರುವಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಆದರೆ ಈ ಬಾರಿಯ ಈಗ ನಡೆದಂಥ ಮೊದಲ ಹಂತದ ಸಿಡಿಮದ್ದಿನ ತಾಲೀಮಿನಲ್ಲಿ ಎಲ್ಲ ಆನೆಗಳು ಕೂಡ ಧೈರ್ಯಸ್ಥವಾಗಿ ನಿಂತಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಮೊಟ್ಟ ಮೊದಲಿಗೆ ಸಣ್ಣ ಪುಟ್ಟ ಬಾಂಬ್ಗಳನ್ನು ಹಾಕಿದಾಗ ಆ ಶ್ರೀಕಂಠ ಸ್ವಲ್ಪ ಬೆಚ್ಚಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಆದರೆ ಈ ಒಂದು ಮೂರು ಬಾರಿ ನಡೆದಂಥ ರೌಂಡ್ಸ್ಗಳಲ್ಲಿ ಆನೆಗಳು ನೀರು ಧೈರ್ಯವಾಗಿ ನಿಂತು ಸಾಹಸವನ್ನು ಮೆರೆದಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಯಾವುದೇ ನಿಟ್ಟಿನಲ್ಲೂ ಹೆದರದೆ ಧೈರ್ಯಸ್ಥವಾಗಿ ನಿಂತಿದ್ದ ಆನೆಗಳು ಈ ಬಾರಿ ನಾವು ಕಂಡ್ಕೊಳ್ತೀವಿ. ಜೊತೆಗೆ ಈ ಬಾರಿ ವಿಶೇಷವಾಗಿ ಮೂರು ಹೊಸ ಆನೆಗಳು ಬಂದಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಹೇಮಾವತಿ, ಶ್ರೀಕಂಠ, ಸುಗ್ರೀವ ಈ ಮೂರು ಆನೆಗಳು ಕೂಡ ಯಾವುದೇ ನಿಟ್ಟಿನಲ್ಲೂ ಬೆಚ್ಚದೆ ನಿಂತಿದ್ದು ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ ದಸರಾ ಸಂದರ್ಭದಲ್ಲಿ ಬರುವಂಥ ಆನೆಗಳು ಈಗಾಗಲೇ ಪ್ರಾಕ್ಟೀಸ್ ತಗೊಂಡಿರುವ ಆನೆಗಳೇ ಕೆಲವೊಂದು ಸಂದರ್ಭದಲ್ಲಿ ಶಬ್ದಗಳಿಗೆ ಹೆದರೋದನ್ನು ನಾವು ಗಮನಿಸ್ತೀವಿ. ಆದರೆ ಬಂದಿರುವಂಥ ಹೊಸ ಮೂರು ಆನೆಗಳು ಕೂಡ ಧೈರ್ಯವಾಗಿ ನಿಂತು ಈ ಒಂದು ತಾಲೀಮನ್ನು ಸಿಡಿಮದ್ದನ್ನು ಎದುರಿಸಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಈಗ ಗಮನಿಸ್ತಾ ಇರುವಂಥ ವಿಶೇಷವಾಗಿ ಫಿರಂಗಿಗಳಿಂದ ಈ ಫಿರಂಗಿಗಳನ್ನು ಪ್ರತಿ ವರ್ಷವೂ ಕೂಡ ಬಳಸಲಾಗುತ್ತೆ. ಈ ವರ್ಷವೂ ಕೂಡ ವಿಶೇಷವಾಗಿ ಇದೇ ಫಿರಂಗಿಗಳನ್ನು ಬಳಸಿ ಸಿಡಿಮದ್ದಿನ ತಾಲೀಮನ್ನು ನಡೆಸೋದನ್ನು ಕೂಡ ನಾವು ಗಮನಿಸ್ತೀವಿ. ಈಗಾಗಲೇ ಪ್ರಭುಗೌಡರು ಹೇಳಿದಂತೆ, ಅಂದರೆ ಅರಣ್ಯಾಧಿಕಾರಿಗಳು ಪ್ರಭುಗೌಡರು ಹೇಳಿದಂತೆ ಆನೆಗಳು ಯಾವುದೇ ನಿಟ್ಟಿನಲ್ಲೂ ಬೆಚ್ಚದೆ ಧೈರ್ಯವಾಗಿ ನಿಂತಿದ್ದಂಥ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈಗಾಗಲೇ ರೂಪ ಆಗಿರ್ಬೋದು, ಹೆಣ್ಣಾನೆ ಆಗಿರುವಂಥ ರೂಪ, ಹೇಮಾವತಿ, ಶ್ರೀಕಂಠ ಮೂರು ಆನೆಗಳು ಕೂಡ ಧೈರ್ಯವಾಗಿ ನಿಂತು ಎದುರಿಸಿವೆ. ಇನ್ನು ನಮಗೆ ಯಾವುದೇ ನಿಟ್ಟಿನಲ್ಲೂ ಭಯ ಇಲ್ಲ, ಯಾಕಂದರೆ ಆನೆಗಳು ಸ್ಪಂದಿಸ್ತಾ ಇರೋದನ್ನು ನೋಡಿದ್ರೆ ದಸರಾ ಸುಲಲಿತವಾಗಿ ನಡೆಯುತ್ತೆ ಅನ್ನೋ ಭರವಸೆಯನ್ನು ಕೂಡ ಪ್ರಭುಗೌಡರು ಕೊಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈಗ ಬಂದಿರುವಂಥ ಎಲ್ಲ ಆನೆಗಳು ಕೂಡ ಧೈರ್ಯವಾಗಿ ನಿಂತಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಎಸ್ಪೆಷಲಿ ಏಕಲವ್ಯ ಆನೆ ತುಂಬ ಶಾಂತ ನಿಟ್ಟಿನಲ್ಲಿ ನಿಂತಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಯಾವುದೇ ನಿಟ್ಟಿನಲ್ಲೂ ಬೆಚ್ಚದೆ ಒಂದು ಇಂಚು ಕೂಡ ಅಲಗಳದೆ ನಿಂತಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಅದೇ ನಿಟ್ಟಿನಲ್ಲಿ ಎಲ್ಲ ಆನೆಗಳು ಕೂಡ ಸ್ಪಂದನೆ ನೀಡಿರ್ತಕ್ಕಂಥದ್ದು. ಅಂದರೆ ಈ ಒಂದು ಕುಶಾಲ ತೋಪಿಗೆ ಏನು ಸಿಡಿಮದ್ದಿನ ತಾಲೀಮೇನಿದೆ, ಈ ಒಂದು ಸಿಡಿಮದ್ದಿನ ತಾಲೀಮಿಗೆ ಎಲ್ಲ ಆನೆಗಳು ಪಾರದರ್ಶಕವಾದ ವಿಶೇಷವಾಗಿ ಎಲ್ಲವೂ ಕೂಡ ಬೆಚ್ಚದೆ ಧೈರ್ಯವಾಗಿ ನಿಂತಿದ್ದ ನಿಂತಿದ್ದಂಥ ಉದಾಹರಣೆನ ನಾವಿವತ್ತು ಕಾಣ್ಬೋದಾಗಿದೆ. ಒಟ್ಟಾರೆ ಹೇಳೋದಾದರೆ ಮುಂದೆ ನಡೆಯಲಿರುವಂಥ ಮತ್ತಷ್ಟು ಎರಡು ಪ್ರಾಕ್ಟೀಸ್ಗಳೇನಿದೆ ಮತ್ತು ಸಿಡಿಮದ್ದಿನ ತಾಲೀಮು, ಈ ಒಂದು ತಾಲೀಮಿನಲ್ಲಿ ಆನೆಗಳು ಹೇಗೆ ಸ್ಪಂದಿಸುತ್ತೆ, ಜನಗಳು ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಆನೆಗಳಿಗೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, nannuru, mysuru.